ಸ್ನೇಹಿತರೆ ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ ಈಗ ಭಾರೀ ದೊಡ್ಡ ಡೆವಲಪ್ಮೆಂಟ್ಗಳು ನಡೀತಿದ್ದಾವೆ. ರಾಜ್ಯ ರಾಜಕಾರಣದಲ್ಲಿ ಈಗ ಇಡಿಯ ಎಂಟ್ರಿ ಸಂಚಲನವನ್ನು ಸೃಷ್ಟಿ ಮಾಡಿದೆ. ಜೊತೆಗೆ ಒಂದಷ್ಟು ವಿಚಾರಗಳೇನು ಮುಚ್ಚಿಕೂತಿದ್ದು ನೋಡಿ, ಗೊತ್ತೇ ಇರಲಿಲ್ಲ ಹೀಗೂ ಕೂಡ ಆಗಿದೆ ಅಂತೇಳಿ. ಆ ಸಂಗತಿಗಳು ಆಟೋಮೆಟಿಕ್ ಆಗಿ ಈಗ ಬಯಲಿಗೆ ಬಂದಿದೆ. ಅದೇ ಪರಮೇಶ್ವರ್ ಇಡಿ ರೇಡ್ ವಿಚಾರ. ಪರಮೇಶ್ವರ್ ಮನೆ ಮೇಲೆ ಅಥವಾ ಈ ಪರಮೇಶ್ವರ್ ಅವರ ಆಸ್ತಿಗಳ ಮೇಲೆ ಇಡಿ ರೇಡ್ ಮಾಡಿರುವಂಥ ವಿಚಾರ ಇದೆಯಲ್ಲ, ಇದು ಈಗ ರಾಜಕೀಯವಾಗಿ ಮತ್ತು ಬೇರೆ ಬೇರೆ ಒಂದು ವಿಚಾರದಲ್ಲಿ ಭಾರಿ ಸಂಚಲನವನ್ನು ಸೃಷ್ಟಿಸಿದೆ. ಹಗರಣದ ವಿಚಾರದಲ್ಲಿರ್ಬೋದು, ಜೊತೆಗೆ ಈಗಾಗಲೇ ಒಂದು ಅರೆಸ್ಟ್ ಆಗಿದೆ, ranya rao ಅನ್ನುವಂತಹ ನಟಿಯನ್ನು ಅರೆಸ್ಟ್ ಮಾಡಿದ್ರಲ್ಲ ಸ್ಮಗ್ಲಿಂಗ್ ಕೇಸ್ನಲ್ಲಿ, gold smuggling ಕೇಸ್ನಲ್ಲಿ, ಆ ವಿಚಾರ ಇರ್ಬೋದು. ಬೇರೆ ಬೇರೆ ವಿಚಾರಗಳು ಈಗ ಮುನ್ನೆಲೆಗೆ ಬಂದಿದೆ. ಅದಕ್ಕೆ ಕಾರಣನೂ ಕೂಡ ಇದೆ. ಪರಮೇಶ್ವರ್ ಅವರನ್ನ ಈಗ ಡ್ರಿಲ್ ಮಾಡೋದಕ್ಕೆ ಮತ್ತು ಈ ranya rao ಪ್ರಕರಣಕ್ಕೆ ಲಿಂಕ್ ಆಗೋದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಆ ಕಾರಣಗಳನ್ನು ಬಿಚ್ಚಿಟ್ಟಿದ್ದು ಯಾರು? ಸ್ವತಃ ಡಿ ಕೆ ಶಿವಕುಮಾರ್ ಅವರು. ಇದೇ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು ತಮ್ಮದೇ ಸಂಪುಟದ ಸಚಿವರ ಬಗ್ಗೆ ಒಂದು ಶಾಕಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಬಿಡ್ತಾರೆ. ಯಾರು ಕೂಡ ಅನ್ಕೊಂಡಿರಲಿಲ್ಲ ಡಿ ಕೆ she ಹೀಗೆ ಹೇಳ್ತಾರೆ ಅಂತೇಳಿ, ಬಟ್ ಹೇಳ್ತಾರೆ. ಅದರ ಹಿಂದೆ ಕೆಲವೊಂದಷ್ಟು ಲೆಕ್ಕಾಚಾರಗಳು, ಉದ್ದೇಶಗಳಿದ್ದಾವೆ. ಆ ಎಲ್ಲ ಸಂಗತಿಗಳನ್ನು ಈಗ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಸ್ಪಷ್ಟವಾಗಿ ನಿಮಗೆ ಗೊತ್ತಿದೆ, ಈಗ ಪರಮೇಶ್ವರ್ ಅವರ ಸಿದ್ಧಾರ್ಥ ಇನ್ಸ್ಟಿಟ್ಯೂಷನ್ ಇರ್ಬೋದು, ಜೊತೆಗೆ ಇನ್ನಿತರ ಕಡೆ ಇಡಿ ದಾಳಿ ಮಾಡಿತು. ಕಳೆದ ಎರಡು ದಿನಗಳ ಹಿಂದೆ ದೊಡ್ಡ ಮಟ್ಟದ ಒಂದು ದಾಳಿ ಮಾಡಿತು. ಈ ದಾಳಿಯ ಬೆನ್ನಲ್ಲೇ ಈಗ ಚಿನ್ನದ ಅಕ್ರಮ ಸಾಗಾಟ ಆರೋಪದಡಿ ಬಂಧಿತರಾಗಿರುವಂತಹ ರನ್ಯರಾವ್ಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೂ ಲಿಂಕ್ ಇದೆ, ಹಣದ ವ್ಯವಹಾರ ನಡೆದಿದೆ ಅನ್ನುವಂಥ ಸಂಗತಿ ಬಹಿರಂಗವಾಯಿತು. ಯಾವಾಗ ಈ ಸಂಗತಿ ಬಹಿರಂಗವಾಯಿತು, ರಾಜಕೀಯ ವಲಯದಲ್ಲಿ ಇದರ ಬಗ್ಗೆ ಚರ್ಚೆಗಳು ಶುರುವಾಯಿತು. ಬಿಜೆಪಿಗೆ ಒಂದು ಅಸ್ತ್ರ ಸಿಕ್ತಂಗಾಯಿತು. ಇಪ್ಪತ್ತೈದು ಲಕ್ಷ ರೂಪಾಯಿ, ಎಷ್ಟೋ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಮೇಶ್ವರ್ ಮತ್ತು ಈಕೆ ನಡುವೆ ವ್ಯವಹಾರ ನಡೆದಿದೆ. ಅದರಲ್ಲೂ ಕೂಡ ಈಕೆ ಮದುವೆಗೆ ಪರಮೇಶ್ವರ್ ಗಿಫ್ಟ್ ಮೂಲಕ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿರ್ಬೋದು ಅಂತೇಳಿ. ಸ್ವಾಮಿ, ಇಪ್ಪತ್ತೈದು ಸಾವಿರ ಅಲ್ಲ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಇಪ್ಪತ್ತೈದು ಲಕ್ಷ ಆಯ್ತಾ. ಈಗ ಬಿ ಜೆ ಪಿಯವ್ರಿಗೆ ಇದೇ ಒಂದು ಅಸ್ತ್ರ ಆಯಿತು, ಕರೆಕ್ಟ್. ಆದರೆ ಕಾಂಗ್ರೆಸ್ನ ಒಳಗಡೆ ಇದು ಯಾವ ರೀತಿ ಚರ್ಚೆ ಆಗ್ತಿದೆ ಗೊತ್ತಾ? ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಈ ಚರ್ಚೆ. ಇಲ್ಲಿ ನೋಡಿ, ಈ ಚಿನ್ನವನ್ನ ಅಕ್ರಮವಾಗಿ ಸಾಗಾಟ ಮಾಡಿದಂಥ ಪ್ರಕರಣ, gold smuggling ಅಂತ ಏನು ಹೇಳ್ತೀವಲ್ಲ, ಈ ಪ್ರಕರಣದಲ್ಲಿ ರನ್ಯರಾವನ್ನ ಲಾಕ್ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ, ವಿಚಾರಣೆ ಮಾಡ್ತಾರೆ. ಆಗ್ಲೇ ಒಂದಷ್ಟು ಹೆಸರುಗಳು ಓಡಾಡಿತು. ಓ, ಇಲ್ಲಿ ಯಾರೋ ಸೇಫ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರು ರನ್ಯರನ್ನ, ಒಬ್ಬ ಪ್ರಭಾವಿ ಸಚಿವನೇ ಇವರು ಬೆನ್ನಿಗೆ ನಿಂತಿದ್ದಾರೆ, ಹಾಗೆ ಹೀಗೆ ಅನ್ನುವಂಥ ಸುದ್ದಿಗಳು ಆಗ್ಲೇ ವೈರಲ್ ಆಗಿತ್ತು. ಬಟ್ ಯಾರು ಕೂಡ ಹೆಸರನ್ನ ಬಹಿರಂಗಪಡಿಸಿರಲಿಲ್ಲ. ಆದರೆ ಈಗ ಹೆಸರು ಬಹಿರಂಗ ಆಗಿದೆ. ಹೆಸರನ್ನು ಬಹಿರಂಗಪಡಿಸಿದ್ದು ಇ ಡಿ ಅವರಲ್ಲ, ಬಿ ಜೆ ಪಿಯವರಲ್ಲ, ಸ್ವತಃ ಕಾಂಗ್ರೆಸ್ನವರೇ, ಕಾಂಗ್ರೆಸ್ನ ಉಪಮುಖ್ಯಮಂತ್ರಿಗಳೇ ಇಂಥದ್ದೊಂದು ಹೆಸರನ್ನು ಬಹಿರಂಗಪಡಿಸ್ತಾರೆ. ಅದರಲ್ಲೂ ಕೂಡ ಈ ಇ ಡಿ ರೇಡ್ಗೂ ರನ್ಯಾ ಅವರ ಒಂದು ವಿಚಾರಣೆಗೂ ಸಂಬಂಧ ಇದೆ ಅಂತೇಳಿ.
ಅದರಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಅದಕ್ಕಿಂತ ಒಂದು ಗಂಟೆ ಮುಂಚೆ ಪರಮೇಶ್ವರ್ ಬಳಿ ಪ್ರೆಸ್ನವರು ಮೀ ಒಂದು ಕ್ವಶನನ್ನು ಕೇಳ್ತಾರೆ. ಆ್ಯಕ್ಚುಲಿ ಏನು ಅಲ್ಲ ಸರ್, ranya rao ಪ್ರಕರಣಕ್ಕೂ ಇದಕ್ಕೂ ಈ ರೇಡ್ಗೂ ಲಿಂಕ್ ಇದೆ ಅಂತೇಳಿ ಹೇಳ್ತಿದ್ದಾರೆ ಅಂತೇಳಿ, ಯಾರಿಗೆ ಹೇಳಿದ್ದು ಅಂತೇಳಿ ಪರಮೇಶ್ವರ್ ರೈಸ್ ಆಗಿಬಿಡ್ತಾರೆ. ಈಗ ಏನು ಹೇಳ್ತಾರೆ ಇದನ್ನೇ ಈಗ ಡಿ ಕೆ ಶಿವಕುಮಾರ್ ಬಳಿ ಈಗ ಪರಮೇಶ್ವರ್ ಕೇಳಬೇಕು, ನಿಮ್ಗೆ ಯಾರು ಹೇಳಿದ್ದು ಅಂತ ಹೇಳಿ. ಚಿನ್ನದ ಅಕ್ರಮ ಸಾಗಾಟ ಪ್ರಕರಣದಲ್ಲಿ ಈ ಅರೆಸ್ಟ್ ಆಗಿರುವಂತಹ Ranya Raoಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಂದು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿರಬಹುದು ಅಂತೇಳಿ D C M D K Shivakumar ಒಂದು ಬಾಂಬನ್ನು ಸಿಡಿಸ್ಬಿಡ್ತಾರೆ. ಈ ಬಾಂಬು ಎಲ್ಲೆಲ್ಲ ಸ್ಫೋಟ ಆಗುತ್ತೆ ಅಂತ ಹೇಳಿದ್ರೆ ಕೊನೆಗೆ ಬಂದು ಸಿ ಎಂ ಕುರ್ಚಿಯ ಬುಡದಲ್ಲೇ ಬೀಳುತ್ತೆ. ಕೊನೆಗೆ ಬಂದು ಸಿ ಎಂ ಕುರ್ಚಿಯ ಬುಡದಲ್ಲೇ ಬೀಳುತ್ತೆ. ಯಾಕಂತ ಹೇಳಿದ್ರೆ ಸಿ ಎಂ ಕುರ್ಚಿಯ ಬುಡದಲ್ಲಿ ಈ ಬಾಂಬ್ ಬಂದು ಬೀಳೋದಕ್ಕೂ ಮತ್ತು ಈಗ ನಡೆದಿರುವಂಥ ಇ ಡಿ ರೇಡ್ಗೂ ಒಂದು ಲಿಂಕ್ ಇದೆ. ಹಾಗಾದ್ರೆ ಯಾಕೆ ಸಿ ಎಂ ಏನಾದರೂ ರೇಡ್ ಮಾಡಿಸಿದ್ರ? ಖಂಡಿತವಾಗ್ಲೂ ಇಲ್ಲ. ಸಿ ಎಂ ರೇಡ್ ಮಾಡಿಸೋದಕ್ಕೆ ಚಾನ್ಸ್ ಇಲ್ಲ. ಆದರೆ ಇಲ್ಲಿ ಸಿ ಎಮ್ಗೆ ಗೊತ್ತಿಲ್ಲದೆ ಇವೆಲ್ಲದೂ ಆಯಿತಾ? ಖಂಡಿತವಾಗ್ಲೂ ಇಲ್ಲ. ಸಿ ಎಮ್ಗೆ ಎಲ್ಲದೂ ಕೂಡ ಗೊತ್ತಿದೆ. ಅಂದರೆ ranya rao ಪ್ರಕರಣದಲ್ಲಿ ಯಾವೆಲ್ಲ ಮಿನಿಸ್ಟರ್ ಇದ್ದಾರೆ, ಯಾರ್ದೆಲ್ಲ ಹೆಸರಿದೆ, ಯಾರ್ದೆಲ್ಲ ಪಾಲಿದೆ, ಎಲ್ಲದೂ ಕೂಡ ಗೊತ್ತಿದೆ, ಗೊತ್ತಿರಲೇಬೇಕು. ಈಗ ಬೆಂಗಳೂರಿನಲ್ಲಿ ಈ ವಿಚಾರವಾಗಿ ಒಂದು ದೊಡ್ಡ ಶಾಕಿಂಗ್ ಸ್ಟೇಟ್ಮೆಂಟನ್ನೇ ಕೊಡ್ತಾರೆ ಯಾರು? D K Shivakumar. D K Shivakumar ಕೊಟ್ಟಂಥ ಸ್ಟೇಟ್ಮೆಂಟು ಭಾರಿ ಉದ್ದೇಶಗಳ ಪೂರ್ವಕ ಅನ್ನೋದು ಗೊತ್ತಾಗ್ತಿದೆ. ಒಂದು, ಪರಮೇಶ್ವರ್ಗೆ ಮುಂದಿನ ಸಿ ಎಂ ನಾನಾಗಬೇಕು ಅನ್ನುವಂಥ ಕನಸಿದೆ. ಅದರ ಜೊತೆಗೆ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರುವಂಥ ನಾಯಕರಲ್ಲಿ ಪರಮೇಶ್ವರ್ ಕೂಡ ಒಬ್ಬರು. ಈಗ ಡಿ ಕೆ ಶಿನ ನೀವು ಸಿ ಎಂ ಮಾಡೋದಾದರೆ ಬೇಡ, ಸಿದ್ದರಾಮಯ್ಯನವ್ರನ್ನೇ ಸಿ ಎಂ ಆಗಿ ಕಂಟಿನ್ಯೂ ಮಾಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಎರಡು ಮೂರು ರೌಂಡು ಚರ್ಚೆ ಆಗಿದೆ. ಇಲ್ಲ ಅಂತ ಹೇಳಿದ್ರೆ ದಲಿತರನ್ನ ಮುಖ್ಯಮಂತ್ರಿ ಮಾಡಿ ಅಂತೇಳಿ. ದಲಿತರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಯಾರು ರೇಸಲ್ಲಿರೋದು? ಮುಂಚೂಣಿಯಲ್ಲಿರುವಂಥದ್ದು ಇದೇ ಡಾಕ್ಟರ್ ಜಿ ಪರಮೇಶ್ವರ್. ಯಾಕಂತ ಹೇಳಿದ್ರೆ ಈಗಾಗಲೇ ಉಪಮುಖ್ಯಮಂತ್ರಿ ಆಗಿದ್ದರು, ಗೃಹ ಸಚಿವ ಕೂಡ, ಆಡಳಿತದಲ್ಲೂ ಅನುಭವ ಇದೆ, ರಾಜಕೀಯದಲ್ಲೂ ಕೂಡ ಒಳ್ಳೆಯ ಅನುಭವ ಇದೆ. ಹಾಗಾಗಿ ಅವರನ್ನೇ ಮಾಡಿ ಅಂತೇಳ್ಬಿಟ್ಟು ಕೆಲವರು ಒತ್ತಾಯ. ಇದಕ್ಕೆ ಪೂರಕವಾಗಿ ಒಂದಷ್ಟು ಡೆಲ್ಲಿ ರೌಂಡ್ಸ್ಗಳು ಕೂಡ ಮುಗಿದಿದೆ ಈಗಾಗಲೇ. ಹೀಗಾಗಿ ಈ ವಿಚಾರದ ಬಗ್ಗೆನೂ ಕೂಡ ಡಿ ಕೆ she alert ಆಗಿದ್ದಾರೆ. ಎಲ್ಲಿ ಬಾಲ ಬಿಚ್ಚುತ್ತಾರೆ ಅನ್ನುವಂಥದ್ದು ಒಂದು. ಎರಡನೇದು, ಇಲ್ಲಿ ಈಗ ನಡೆದಿರುವಂಥ ಘಟನೆಗಳನ್ನು ನೋಡ್ತಿದ್ದಾರೆ. ಅಂದರೆ ಪರಮೇಶ್ವರ್ ಮೇಲೆ ಇ ಡಿ ದಾಳಿ ನಡೆದಿರುವಂಥದ್ದು, ಇ ಡಿ ನೆಕ್ಸ್ಟ್ ಕೊಡುವಂಥ ರಿಪೋರ್ಟು, ಇವೆಲ್ಲದನ್ನು ಕೂಡ ನೋಡ್ತಿದ್ರೆ ಎಲ್ಲೋ ಒಂದು ಕಡೆ ಪರಮೇಶ್ವರ್ ಕ್ಲೀನ್ ಹ್ಯಾಂಡ್ ಆಗಿಲ್ಲ ಅಂತ ಹೇಳಿದ್ರೆ ಲಾಕ್ ಹಾಕೋದು ಫಿಕ್ಸ್ ಅನ್ನೋದು ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ಇವ್ರು ಅನ್ಕೊಂಡಿರ್ಬೋದು, ನಾನು ಹೇಗೂ ಗೃಹ ಸಚಿವ, ನನ್ನ ಕೈಯಲ್ಲಿದೆ ಹೋಮ್ ಅಂಡು ಈ ಎಕ್ಸ್ಟರ್ನಲ್ ಅಫೇರ್ಸು, ಹೀಗಾಗಿ ನಾನೇ ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡೋದ್ರಿಂದ ಸಹಜವಾಗಿ ನಾನು ನೋಡ್ಕೊಳ್ಬಹುದು ಅಂತೇಳಿ ಇವ್ರು ಅಂದ್ಕೊಂಡಿದ್ರೇನೋ. ಬಟ್ ಈಗ ನುಗ್ಗಿರೋದು ಇ ಡಿ, ಇಲ್ಲಿ ರಾಜ್ಯದ ಪೊಲೀಸರೆಲ್ಲ ಇ ಡಿ ನುಗ್ಗಿರೋದು. ಹೀಗಾಗಿ ಪರಮೇಶ್ವರ್ ಒಬ್ಬ ಪ್ರಭಾವಿ ವ್ಯಕ್ತಿ, ರನ್ಯರಂಥ ಹೆಣ್ಮಕ್ಳು ತಪ್ಪು ಮಾಡಿದರೆ ಕ್ರಮ ಆಗೋದೇ ಆಗುತ್ತೆ. ಪರಮೇಶ್ವರ್ ಅವರ ಮೇಲೆ ಒಂದು ರೀತಿಯಲ್ಲಿ ಜವಾಬ್ದಾರಿ ಇದೆ, ಜೊತೆಗೆ ಅವರು ಗೃಹ ಸಚಿವರು ಕೂಡ ಪ್ರಾಮಾಣಿಕ ವ್ಯಕ್ತಿ. ಹೀಗಾಗಿ ಅವರನ್ನು ಈ ರೀತಿ ಇ ಡಿ ವಿಚಾರಣೆಯನ್ನು ನಡೆಸೋದು, ಇನ್ನೊಂದು ಮತ್ತೊಂದು ಮಾಡುವಂಥದ್ದು ಅವಮಾನಿಸುವಂಥ ಸಂಗತಿ ಅಂತಲೂ ಕೂಡ ಕೆಲವು ನಾಯಕರು ಹೇಳ್ತಾರೆ. ಆದರೆ ಲಿಟ್ರಲಿ ಇದೆಲ್ಲದರ ಅವಶ್ಯಕತೆಯೂ ಕೂಡ ಇತ್ತು ಅನ್ನೋದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಯಾವುದು ಇ ಡಿಯ ತನಿಖೆಯ ಅವಶ್ಯಕತೆ ಇತ್ತು ಅಂತೇಳಿ ಸಾಕಷ್ಟು ಜನರಿಗೆ ಗೊತ್ತಿಲ್ಲ.
ಯಾಕಂತ ಹೇಳಿದ್ರೆ ಇ ಡಿ ತನಿಖೆ ಮಾಡದೇ ಇದ್ದಿದ್ರೆ ಈ ಸಂಗತಿ ಹೊರಗಡೆ ಬರ್ತಿರ್ಲಿಲ್ಲ. ನಾವು ನೀವೆಲ್ಲರೂ ಕೂಡ ತೆಪ್ಪಗೆ ನೋಡಬೇಕಾಗಿತ್ತು, ಕೂರಬೇಕಾಗಿತ್ತು. ಹೀಗಾಗಿ ಇ ಡಿ ತಮ್ಮ ಹಿಂದೆ ಏನೇನು ಮಾಡಬೇಕು ಎಲ್ಲವನ್ನು ಕೂಡ ಮಾಡ್ತಾ ಬರ್ತಿದೆ. One by one one by one ಮಾಡ್ತಾ ಬರ್ತಿದೆ. ಹೆಚ್ಚಿಗೆ ಹೆಚ್ಚಿಗೆ ಇರುವಂತಹ ಕಡೆ ಹೆಚ್ಚು ಗಮನವನ್ನು ಇಡ್ತಾ ಇದೆ. ಇಲ್ಲಿ ಈಗ ಬಿ ಜೆ ಪಿಯವ್ರ ಮೇಲೆ ಇವರು ಕಾಂಗ್ರೆಸ್ನವರು ಆರೋಪ ಮಾಡ್ತಿರೋದೇನೋ, ಟಾರ್ಗೆಟ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತೇಳಿ ಕಾಮನ್ ಅದು. ಈಗ ಕಾಂಗ್ರೆಸ್ನವ್ರು ನಾಳೆ ಅಧಿಕಾರಕ್ಕೆ ಬಂದರೆ ಅವರೇನಾದರೂ ದಾಳಿ ಮಾಡಿಸಿದ್ರೆ ಅವರು ಕೂಡ ಹೇಗೆ ಹೇಳೋದು, ಯಾರು ಬಿ ಜೆ ಪಿಯವರು ಕೂಡ ಹಾಗೆ ಹೇಳೋದು. ಅದರಲ್ಲೇನು ಬೇರೆ ಚೇಂಜಸ್ ಆಗುವಂಥ ಡೈಲಾಗ್ಗಳು ಏನೂ ಇಲ್ಲ ಮತ್ತು ಬೇರೆ ಯಾವುದೇ ಮೆಸೇಜಸ್ ಕೂಡ ಇಲ್ಲ. ಹಾಗೆಯೇ ಇ ಡಿ ದಾಳಿಯನ್ನು ಎದುರಿಸುವಂಥ ಶಕ್ತಿ ನಮಗಿದೆ ಅಂತಲೂ ಕೂಡ ಈಗ ಸಚಿವರು ಈಗ ಪರಮೇಶ್ವರ್ ಅವರ ಬೆನ್ನಿಗೆ ನಿಂತಿದ್ದಾರೆ ಒಂದು ಕಡೆ. ಎರಡನೇದು, ಈಗ ಪರಮೇಶ್ವರ್ಗೆ ಇ ಡಿಯಿಂದ ಆಗುವಂಥದ್ದೇನೂ ಇಲ್ಲ, ಕಳ್ಕೊಳ್ಳುವಂಥದ್ದೇನೂ ಇಲ್ಲ. ಕೂತಿಂದ್ರೂ ಕೂಡ ಕರಗದಷ್ಟು ಆಸ್ತಿ ಇದೆ ಪರಮೇಶ್ವರ್ಗೆ. ಆದರೆ Ranya Raoಗೆ ಮತ್ತು ಪರಮೇಶ್ವರ್ಗೆ ಇದ್ದಂಥ ವ್ಯವಹಾರ ಏನು ಅನ್ನೋದು ಕ್ಲಿಯರ್ ಆಗಿಬಿಟ್ರೆ ಅಲ್ಲಿಗೆ ಸಮಸ್ಯೆಗಳು ಬಗೆಹರಿದಂತೆ. ಅಂದರೆ ಎಲ್ಲಾದರೂ ಬೇರೆ ರೀತಿಯಲ್ಲಿ ವ್ಯವಹಾರಗಳು ನಡೆದಿದ್ರೆ, ಲೋನ್ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಹಣದ ಅವಶ್ಯಕತೆ ಇರ್ಬೋದು, ಈ ರೀತಿ ಏನಾದ್ರು ನಡೆದಿದ್ರೆ ಅವರ ನಡುವೆ ಒಳ್ಳೆಯದಲ್ಲ ಅನ್ನುವಂಥದ್ದು ಈಗ ಈಗ ಎಲ್ಲರೂ ಕೂಡ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಟ್ ಆದರೆ ವ್ಯವಹಾರ ನಡೆದಿದೆ. ಈಗ Ranya Raoಗೆ ಪರಮೇಶ್ವರ್ ದುಡ್ಡು ಕೊಟ್ಟಾಗಿದೆ, ಆ ದುಡ್ಡನ್ನು ranya rao ಉಪಯೋಗಿಸ್ಕೊಂಡಾಗಿದೆ. ಈಗ ಇವರ ನಡುವೆ ಏನು ವ್ಯವಹಾರ ಇತ್ತು ಅನ್ನೋದು ಕುತೂಹಲವಾಗಿ ಉಳಿಯುವಂಥ ವಿಚಾರ. ಅಂದರೆ ಒಳ್ಳೆ ವ್ಯವಹಾರ ಏನಾದರೂ ಇತ್ತಾ, ಅಥವಾ ಈಕೆ ಇವ್ರಿಗೂ ಕೂಡ, ಯಾರಿಗೆ ಪರಮೇಶ್ವರ್ಗೂ ಕೂಡ ಈಕೆ ಫಾರಿನಿಂದ ಸ್ಮಗ್ಲಿಂಗ್ ಮಾಡಿರುವಂಥ ಚಿನ್ನವನ್ನು ತಂದು ಕೊಡ್ತಾ ಇದ್ಲ, ಕಡಿಮೆ ರೇಟಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ಲ, ಈ ರೀತಿ ಏನಾದರೂ ಆಗಿದೆ. ಜೊತೆಗೆ ನಾನು ನಿಮಗೆ ಕಂಪ್ಲೀಟಾಗಿ ಸಪೋರ್ಟ್ ಮಾಡ್ತೀನಿ, ನನಗೆ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಇಂಟರ್ನಲ್ ಒಪ್ಪಂದ ಆಗಿತ್ತಾ, ಹೀಗೆ ಎಲ್ಲ ವಿಚಾರಗಳು ಕೂಡ ಈಗ ಚರ್ಚೆ ಆಗ್ತಿದೆ. ಹಾಗಂದ ಮಾತ್ರಕ್ಕೆ ಪರಮೇಶ್ವರ್ ವಿರುದ್ಧ ಇದು ನಡೀತಿರುವಂಥ ಷಡ್ಯಂತ್ರ ಅಲ್ಲದೆ ಬೇರೇನೂ ಅಲ್ಲ ಅನ್ನೋದು ಕೂಡ ಸತ್ಯ. ಹಾಗೆ ನೋಡಿದ್ರೆ ಈ ಷಡ್ಯಂತ್ರವನ್ನು ಮಾಡಿದವರು ಕೇವಲ ಬಿ ಜೆ ಪಿಗಲ್ಲ, ಇಲ್ಲಿ ಕಾಂಗ್ರೆಸ್ ಅವರ ಪಾಲು ಕೂಡ ಇದೆ ಅನ್ನೋದನ್ನು ನಂಬಲೇಬೇಕು. ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅದು ಈಗಿರುವಂಥ ಇಂಟ್ರೆಸ್ಟಿಂಗ್ ಸಂಗತಿ. ಒಟ್ಟಾರೆ ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ಎಲ್ಲ ವಿಚಾರವನ್ನು ಕೂಡ ನೋಡಿದ್ರೆ ನಿಮಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಪರಮೇಶ್ವರ್ ರಾಜಕೀಯವಾಗಿ ಇದು ಅಂತ್ಯವಾಗೋದಕ್ಕೆ ಕೊನೆ ಮೊಳೆ ಆಗಬಹುದಾ? ಅಂದರೆ ಈಗಾಗಲೇ ನಾನು ಹೇಳಿದಂತೆ ಸಿ ಎಂ ರೇಸ್ನಿಂದ ಪರಮೇಶ್ವರ್ ದೂರ ಉಳಿಲೇಬೇಕಾಗ್ತದೆ ಈ ಪ್ರಕರಣ ಮುಗಿಯುವವರೆಗೆ. ಹಾಗಾಗಿ ಒಂದು ರೀತಿಯಲ್ಲಿ ರಾಜಕೀಯವಾಗಿಯೂ ಕೂಡ ಪರಮೇಶ್ವರ್ ಅವರ ಅಂತ್ಯಕ್ಕೆ ಮುನ್ನುಡಿಯನ್ನು ಬರೆದ್ರ, ತುಂಬ ಪ್ಲಾನೆಡ್ ಆಗಿ ಮುನ್ನುಡಿಯನ್ನು ಬರೆದ್ರ ಅನ್ನುವಂಥ ಪ್ರಶ್ನೆ ಕೂಡ ಇರುತ್ತೆ. ಹಾಗಾಗಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಇಡಿಯ ತನಿಖೆ ಪೂರ್ಣಗೊಳ್ಳಬೇಕು, ಈ ಪ್ರಕರಣದಿಂದ ಪರಮೇಶ್ವರ್ ಹೊರಗಡೆ ಬರಬೇಕು. ಆವಾಗ ಮಾತ್ರ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ, ಕ್ಲಿಯರ್ ಆಗುತ್ತೆ. ಒಟ್ಟಾರೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ? ಎಲ್ಲ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಮಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.